ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಕರ್ನಾಟಕದಲ್ಲಿ ನಾಗಾರಾಧನೆ, ನಾಗಪೂಜೆ ನಡೆಸದ ಊರೇ ಇಲ್ಲ. ಅಂತಹದ್ರಲ್ಲಿ ಈ ಶ್ರಾವಣ ಮಾಸ ಆರಂಭಕ್ಕೆ ಬರುವ ನಾಗಚತುರ್ಥಿ ಅಥವಾ ನಾಗಪಂಚಮಿ ಅತ್ಯಂತ ವಿಶಿಷ್ಟ ಹಾಗೂ ಪ್ರಮುಖ ಹಬ್ಬವಾಗಿದೆ ಅಂದರೆ ತಪ್ಪಾಗಲಾರದು. ಇಂತಹ ನಾಗಪಂಚಮಿ ಹಬ್ಬದ ಹಿನ್ನೆಲೆ ಏನು ಮತ್ತು ಪೂಜಾ ಪದ್ಧತಿ ಹೇಗೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ನಾಗಚತುರ್ಥಿ ಅಥವಾ ನಾಗಪಂಚಮಿ ಈ ಹಬ್ಬದ ವಿಶೇಷವೆಂದರೆ ಮಣ್ಣಿನ ನಾಗನಿಗೆ ಹಾಲು ಹಾಕುವುದು, ಮುತ್ತೈದೆಯರು ನಾಗಪ್ಪನಿಗೆ ಮಾಡುವ ಪೂಜೆ, ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಜೊತೆಗೆ ಸೇರಿ ಆಚರಿಸುವ ಸಾಂಪ್ರದಾಯಿಕ ಹಬ್ಬ ಇದಾಗಿದೆ. ಮೊದಲು ಹಬ್ಬ ಆಚರಿಸುವ ಪದ್ಧತಿಯನ್ನು ತಿಳಿದುಕೊಂಡು ನಂತರ ಈ ಹಬ್ಬದ ಹಿನ್ನೆಲೆ ಏನು ಎಂಬುದನ್ನು ನೋಡೋಣ. ಶ್ರಾವಣದ ಶುಕ್ಲ ಪಕ್ಷದ ಚೌತಿಯಂದು ಹೆಣ್ಣು ಮಕ್ಕಳೆಲ್ಲ ಸೇರಿ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಆಭರಣಗಳನ್ನು ಧರಿಸಿಕೊಂಡು ಕಲ್ಲು ನಾಗಪ್ಪನಿಗೆ ಅಥವಾ ಮಣ್ಣಿನ ನಾಗಪ್ಪನಿಗೆ ಅರಿಶಿಣ ಹಚ್ಚಿ ಎಣ್ಣೆ ಮಜ್ಜನ ಮಾಡಿಸಿದ ನಂತರ ನೂಲು ಗೆಜ್ಜೆ ವಸ್ತ್ರಗಳಿಂದ ಅಲಂಕರಿಸುತ್ತಾರೆ. ನಂತರ ಕ್ಷೀರಾಭಿಷೇಕವನ್ನು ಮಾಡಿ ಅರಿಶಿಣ ಕುಂಕುಮ ಹಚ್ಚಿ ಜೋಳದ ಅರಳು, ಹುಣಸೆಕಾಯಿ, ನೆನೆದ ಕಡ್ಲಿ, ಉಪ್ಪು, ಒಣಕೊಬ್ಬರಿ ತುಣುಕುಗಳು, ಕೇದಿಗೆ ಹೂ, ಗರಿಕೆ ಪತ್ರೆ ಈ ಎಲ್ಲವನ್ನೂ ಏರಿಸುವ ಮೂಲಕ ಪೂಜಿಸ್ತಾರೆ. ನಂತರ ತಂಬಿಟ್ಟು, ಜೋಳದರಳಿನ ಉಂಡೆ, ಎಳ್ಳುಂಡೆ, ಶೇಂಗಾ ಉಂಡೆ, ಕಡಲೆ ಹಿಟ್ಟಿನ ಉಂಡೆ ಮುಂತಾದ ಬಗೆ ಬಗೆಯ ಉಂಡೆಗಳನ್ನು ನಾಗಪ್ಪನಿಗೆ ನೈವೇದ್ಯ ಮಾಡ್ತಾರೆ. ಸ್ತ್ರೀಯರಿಗೆ ಇದೊಂದು ಅತ್ಯಂತ ವಿಶೇಷ ಹಬ್ಬ. ಅದರಲ್ಲೂ ಮಹಿಳೆಯರು ಈ ಹಬ್ಬವನ್ನು ತವರಿನಲ್ಲಿಯೇ ಆಚರಿಸುವುದು ವಿಶೇಷ. ಇದಕ್ಕೆ ಅನೇಕ ಜಾನಪದ ಹಿನ್ನೆಲೆಯ ಕಥೆಗಳು ಇವೆ. ಅವುಗಳಲ್ಲಿ ಎರಡನ್ನ ಸಂಕ್ಷಿಪ್ತವಾಗಿ ಹೇಳ್ತೇನೆ ಕೇಳಿ. ಒಮ್ಮೆ ಒಬ್ಬ ಸ್ತ್ರೀ ಹಬ್ಬಕ್ಕೆಂದು ತವರಿಗೆ ಬಂದಾಗ ಅಣ್ಣನು ಹಬ್ಬಕ್ಕಾಗಿ ಕೇದಿಗೆ ಹೂ ತರಲು ಹೋಗ್ತಾನೆ. ಸಾಮಾನ್ಯವಾಗಿ ಕೇದಿಗೆ ಹೂವಲ್ಲಿ ಹಾವಿರತ್ತೆ. ಆಗ ಅವನಿಗೆ ಅನಿರೀಕ್ಷಿತವಾಗಿ ಹಾವು ಕಚ್ಚಿ ತೀವ್ರ ಅಸ್ವಸ್ಥನಾಗಿ ಬೀಳ್ತಾನೆ. ಬಹಳ ಹೊತ್ತಾದರೂ ಅಣ್ಣ ಬರಲಿಲ್ಲವೆಂದು ಹುಡುಕಿ ಹೋದ ತಂಗಿಗೆ ಅಣ್ಣನ ಪರಿಸ್ಥಿತಿ ಅರಿವಿಗೆ ಬರ್ತದೆ. ಆಗ ಅಣ್ಣನು ಮೊದಲಿನಂತಾಗುವ ತನಕ ನಾಗಪೂಜೆ ಮಾಡುವುದಿಲ್ಲ ಎಂದು ಆಕೆ ಪ್ರತಿಜ್ಞೆ ಮಾಡ್ತಾಳೆ. ಅತ್ಯಂತ ಭಕ್ತಿಯಿಂದ ದೇವರಲ್ಲಿ ಮೊರೆ ಇಡ್ತಾಳೆ. ಆಗ ಮನಸೋತ ನಾಗಪ್ಪ ಅವಳ ಅಣ್ಣನಿಗೆ ಜೀವದಾನ ಮಾಡ್ತಾನೆ. ಸಂತೋಷಗೊಂಡ ಆಕೆ ಅತ್ಯಂತ ವಿಜೃಂಭಣೆಯಿಂದ ನಾಗಪ್ಪನಿಗೆ ಹಾಲಿನ ಅಭಿಷೇಕ ಮಾಡಿದ್ದರ ನೆನಪಿಗಾಗಿ ಈ ನಾಗರ ಪಂಚಮಿ ಹಬ್ಬವನ್ನ ಅಣ್ಣ ತಂಗಿಯರು ಸೇರಿ ಆಚರಣೆ ಮಾಡ್ತಾರೆ. ಇನ್ನು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾದಂತೆ ದೇವಶರ್ಮ ಎಂಬನೊಬ್ಬ ಬ್ರಾಹ್ಮಣನಿಗೆ ಎಂಟು ಜನ ಗಂಡು ಹಾಗೂ ಒಬ್ಬಳೇ ಮಗಳಿರ್ತಾಳೆ. ಒಮ್ಮೆ ಒಂದು ನಾಗರ ಗರುಡನಿಂದ ತಪ್ಪಿಸಿಕೊಳ್ಳಲು ಅವಳ ಬಳಿ ಆಶ್ರಯ ಕೇಳುತ್ತೆ. ಆಶ್ರಯ ನೀಡಿದ ಆಕೆ ಅದಕ್ಕೆ ಹಾಲು ಫಲಗಳನ್ನು ನೀಡಿ ಸತ್ಕರಿಸ್ತಾಳೆ. ನಾಗರ ಅವಳ ಪ್ರೀತಿಗೆ ಅವಳ ಜೊತೆಗೇ ಇದ್ದು ಬಿಡುತ್ತದೆ. ಅವಳ ಭಕ್ತಿಯ ಸೇವೆಗೆ ದಿನವೂ ಚಿನ್ನದ ನಾಣ್ಯವನ್ನ ನೀಡುತ್ತಿರುತ್ತದೆ. ಇದನ್ನು ಕಂಡ ಅವಳ ಸಹೋದರ ಬಹಳ ನಾಣ್ಯಕ್ಕಾಗಿ ಆ ನಾಗರವನ್ನ ಪೀಡಿಸಿ ಹಿಂಸಿಸುತ್ತಾನೆ. ಆಗ ರೋಷಗೊಂಡ ಹಾವು ಅವನನ್ನ ಕಚ್ಚಿ ಬಿಡುತ್ತದೆ. ರಕ್ಷಣೆಗೆ ಬಂದ ಎಲ್ಲ ಸಹೋದರರನ್ನೂ ಕಚ್ಚಿ ಕೊಂದು ಬಿಡುತ್ತದೆ. ಆಮೇಲೆ ಇದನ್ನು ಕಂಡ ಸಹೋದರಿ ತಾನೇ ಹಾವನ್ನು ಸಾಕಿ ಅಣ್ಣಂದಿರ ಸಾವಿಗೆ ಕಾರಣವಾದೆನಲ್ಲ ಎಂದು ನೊಂದು ತನ್ನ ಶಿರಚ್ಛೇದನಕ್ಕೆ ನಿರ್ಧರಿಸ್ತಾಳೆ. ಆಗ ಭಕ್ತಿ ಪ್ರೀತಿಗೆ ಮನಸೋತ ನಾರಾಯಣ ವಾಸುಕಿಗೆ ಆ ಸಹೋದರರನ್ನ ಬದುಕಿಸುವಂತೆ ಹೇಳುತ್ತಾನೆ. ಹೀಗೆ ಅವರು ಬದುಕಿ ಬಂದದ್ದು ಇದೇ ಶ್ರಾವಣ ಪಂಚಮಿ ಎಂದು. ಅದರ ನೆನಪಿಗಾಗಿ ಈ ಹಬ್ಬವನ್ನ ಆಚರಿಸಲಾಗ್ತದೆ. ಬಂಧುಗಳೇ, ಇದು ಶ್ರಾವಣ ಮಾಸ, ಅತ್ಯಂತ ಮಳೆಗಾಲ. ರೈತರ ಕೃಷಿ ಚಟುವಟಿಕೆಗಳು ಬಹಳವಿರುವ ಈ ಕಾಲದಲ್ಲಿ ಮಳೆಯಿಂದ ಹಾವುಗಳು ಹೊರಬಂದು ರೈತರಿಗೆ ಬಾಧಿಸದಿರಲಿ ಎಂದು ರೈತ ಬಂಧುಗಳು ನಾಗಪ್ಪನನ್ನ ಪೂಜಿಸಿ ರಕ್ಷಿಸೆಂದು ಬೇಡುವ ಇನ್ನೊಂದು ಆಚರಣೆಯೂ ಇದಾಗಿದೆ. ನಾಗರ ಪೂಜೆ ಭಾರತದಲ್ಲಿ ಅಷ್ಟೇ ಅಲ್ಲದೆ ಭೂತಾನ, ಬಾಂಗ್ಲಾದೇಶ, ಪಾಕಿಸ್ತಾನಗಳಲ್ಲೂ ಆಚರಿಸ್ತಾರೆ. ಈ ಹಬ್ಬದಿಂದಾಗಿ ಅಣ್ಣ ತಂಗಿಯರು ಸೇರಿ ಸಂಭ್ರಮ ಪಡುವ ಅವಕಾಶ ಒದಗಿ ಬರುತ್ತದೆ. ಇನ್ನು ಜಾತಕದಲ್ಲಿಯ ಸರ್ಪದೋಷವನ್ನು ಕಳೆದುಕೊಳ್ಳಲು ಕೂಡ ಇದು ಸೂಕ್ತ ಸಮಯವಾಗಿದೆ. ಶ್ರಾವಣ ಶುದ್ಧ ಪಂಚಮಿಯ ದಿನ ಸಗಣಿಯಿಂದ ಅಂಗಳ ಸಾರಿಸಿ ರಂಗೋಲಿ ಇಟ್ಟು ಅರಿಶಿನ ಕುಂಕುಮದಿಂದ ನಾಗರ ಚಿತ್ರಗಳನ್ನು ಬರೆದು ನೇಮನಿಷ್ಠೆಯಿಂದ ಪೂಜಿಸಿ ಫಲ ಪಡೆಯಬಹುದಾಗಿದೆ. ಬಂಧುಗಳೇ, ಈ ಹಬ್ಬದ ಹಿಂದೆ ಇನ್ನೂ ಅನೇಕ ದೃಷ್ಟಾಂತಗಳಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ತಿಳಿಯೋಣ ಎಂದು ಹೇಳುತ್ತಾ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ವಿಡಿಯೋಗಳಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆಸಕ್ತರಿಗೆಲ್ಲ ಇದನ್ನು ಶೇರ್ ಮಾಡಿ ಎಂದು ಕೋರಿಕೊಳ್ಳುತ್ತೇನೆ. ಧನ್ಯವಾದಗಳು.